ಕಾಗವಾಡ ತಾಲೂಕಿನ ಉಗಾರ ಸಕ್ಕರೆ ಕಾರ್ಖಾನೆ ಕಬ್ಬಿನ ಬೆಲೆ 3250 ಅಂತ ನಾಮಫಲಕ ಹಚ್ಚಿದ ಬೆನ್ನಲ್ಲೇ ರೈತ ಸಂಘದಿಂದ ಉಗಾರ ಕಾರ್ಖಾನೆ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದರು. ಕಾರ್ಖಾನೆ ಅಧಿಕಾರಿ ಮಾತನಾಡಿ, ಸರ್ಕಾರದ ನಿರ್ಧಾರಕ್ಕೆ ನಾವು ಬದ್ಧ, ಆದರೆ ನಮಗೆ ರಿಕವರಿ ಇಲ್ಲದ ಕಾರಣ ಈ ಬೆಲೆ ನಿಗದಿಪಡಿಸಿದ್ದೇವೆ ಎಂದು ಹೇಳುತ್ತಾ ರೈತರ ಮನವೊಲಿಸಲು ಪ್ರಯತ್ನಿಸಿದ್ದಾರೆ. ಇದಕ್ಕೆ ಒಪ್ಪದ ರೈತರು ನಾಳೆಯವರೆಗೂ ಸಮಯಾವಕಾಶ ನೀಡ್ತೀವಿ, ಅಷ್ಟರಲ್ಲಿ 3300 ಅಂತ ಬೋರ್ಡ್ ಹಾಕಿ, ಇಲ್ಲದಿದ್ರೆ ಕಾರ್ಖಾನೆ ಬಂದ್ ಮಾಡುವಂತೆ ಪಟ್ಟು ಹಿಡಿದಿದ್ದಾರೆ.
3200 ರೂಪಾಯಿ ನೀವು ಕೊಡಬೇಕು. ತಡ್ರಿ, 3200 ನೀವು ಕೊಡಬೇಕು, ಸರ್ಕಾರ 100. ಇದಾಗಲಿಲ್ಲ ಅಂದ್ರೆ ಇಂದು ರಾತ್ರಿ ಫ್ಯಾಕ್ಟ್ರಿ ಬಂದ್ ಆಗ್ಬೇಕು.
ಇಲ್ಲ ಇಲ್ಲ ಗುರುಗಳು,
ಏ ಕೇಳ್ರಿ, ರಾಜ್ಯದ ಕೃಷ್ಣ ಸಹಕಾರಿ ಅವರು ಬೋರ್ಡ್ ಹಚ್ಚಾರ, ನನಗೆ ವಾಟ್ಸಪ್ ಹಾಕ್ಯಾರ. ಅಂದಾಗ ಫ್ಯಾಕ್ಟ್ರಿ ನಿನ್ ಚಾಲು ಮಾಡಿ ಕೊಟ್ಟದಿವ. ಒಂದ ಮಾತ್, 3200 ಕೊಡೋರಿದ್ರ ಫ್ಯಾಕ್ಟ್ರಿ ಚಾಲು, ಒಳಗ್ ಬಂದದ್ದ ಕಬ್ಬ ಇವತ್ತು ನೂರ್ಸ್ಕೋರಿ. ನಾಳೆ ಫ್ಯಾಕ್ಟ್ರಿ ಚಾಲು ಮಾಡ್ರಿ ಅಂದ್ರ ಏನಾರ ಹೆಚ್ಚು ಕಡಿಮೆ ಆದ್ರ ನಾ ಜವಾಬ್ದಾರಲ್ಲ ಸರ್, ನಿಮ್ಗೆ ಸಂಬಂಧ ನೋಡ್ರಿ. ಫೈನಲ್ ಏನು ಡಿಸ್ಕಷನ್ ಮಾಡಂಗಿಲ್ಲ, ಮಾತಾಡಂಗಿಲ್ಲ.
ಗುರುಗಳು ಒಂದ ಮಾತು ಹೇಳ್ತಾರೆ.
ನಂದು ಕೇಳ್ರಿ ಇಲ್ಲಿ, ನಿಮ್ದೆಲ್ಲ ಚರಿತ್ರೆ ಗೊತ್ತೈತಿ, ಕೇಳ್ರಿ ಇಲ್ಲಿ.
ಹಾ, ಹೇಳಿ ಹೇಳಿ ಗುರುಗಳು.
ಯಾರನ್ನ ಕೇಳಿ ಬಿಟ್ರಿ ಅದನ್ನ?
ಇಲ್ಲ, ಬಂದು ಹೇಳ್ತೀನಿ ಕೇಳಿ.
ಏ ಕೇಳ್ರಿ, 3150 ಯಾರನ್ನ ಕೇಳಿ ಬರ್ದ್ ಬಿಟ್ರಿ ನೀವು?
ಸರ್ಕಾರ ಆದೇಶ ಪ್ರಕಾರ ನಾವು ಮಾಡೇವ್ರಿ.
ಏ ಸರ್ಕಾರ ಆದೇಶ ನಮಗ್ ಸಂಬಂಧ ಇಲ್ರಿ. ಸರ್ಕಾರ ಮುಂದೆ ನಾವು ತಲೆ ಬಾಗ್ಸಿದೇವ್ ಅವ್ರನ್ನ. ಮಿನಿಸ್ಟರ್ ಗುರ್ಲಾಪುರ್ ಕರ್ಸಿದ್ವಿ, ನೀವ್ ಯಾವ ಲೆಕ್ಕ ರೀ? 29 ಫ್ಯಾಕ್ಟ್ರಿ ಗುರ್ಲಾಪುರದ ತಲೆ ಬಾಗ್ಸಿದ್ವಿ, ನಿಮ್ಮದೇನ್ ಲೆಕ್ಕ? ಏನು ಮಾತಾಡಂಗಿಲ್ಲ. ಯಾರ ಜೊತೆ ಮಾತಾಡ್ಕೋತೀರಿ ಮಾತಾಡ್ಕೋರಿ. 3200 ರೂಪಾಯಿ ಫ್ಯಾಕ್ಟ್ರಿ ಅವ್ರು ಕೊಡ್ಬೇಕು, ಸಿದ್ದರಾಮಯ್ಯ 100 ಕೊಡ್ಬೇಕು. ಆರ್ಡರ್ ಆಗೈತಿ. ಇದ್ರಾಗ ಏನ್ರಿ ಹೆಚ್ಚು ಕಡಿಮೆ ಆದ್ರೆ ನಾಳೆ ಹರ್ಯಾಗ 6 ಗಂಟೆಗೆ ಫ್ಯಾಕ್ಟ್ರಿ ಚಾಲು ಆದ್ರೆ ಏನ್ರಿ ಹೆಚ್ಚು ಕಡಿಮೆ ಆದ್ರೆ ನನಗೆ ಸಂಬಂಧ ಇಲ್ಲ. ಫೈನಲ್ ಇದ, ಏನು ಮಾತಾಡಂಗಿಲ್ಲ. ಹೊಳ್ಳಿ ಡಿಸ್ಕಷನ್ ಮಾಡಕ್ ನಾವೇನ್ ಬೀದ್ಯಾಗ ಬಿದ್ದಿಲ್ಲ. ಕಬ್ಬ ತರಂಗಿದ್ರ 3000, ಈಗ ಯಾರಿಗಾರ ಬಿಲ್ ಹಾಕಿದ್ರು ಸಹಿತ 3300 ಜಮಾ ಆಗ್ಬೇಕು. 1 ರೂಪಾಯಿ ಕಡಿಮೆ ಆದ್ರೆ ಬಿಲ್ ತಗೊಳಂಗಿಲ್ಲ. ನೀವ್ ಯಾರು MD ಮಾತಾಡ್ತಿರೋ ಮಾಲಕಕ್ಕೆ ಮಾತಾಡ್ತಿರೋ ನಮ್ಗೆ ಸಂಬಂಧ ಇಲ್ಲ. ದಿನ ಹರಗೆ ಅದು ಮಾಡಕ್ಕೆ ನಿಮ್ ಕೂಲಿ ಆಳಲ್ಲ ನಾವು. ಒಂದ ಫೈನಲ್ ಸರ್, ಏನಾರ ಫ್ಯಾಕ್ಟ್ರಿ ಚಾಲು ಆತಾರ ನನಗೆ ಸಂಬಂಧ ಇಲ್ಲ ನೋಡ್ರಿ.
ನಂತರ ಸ್ವತಃ ಕಾರ್ಖಾನೆ ಮಾಲೀಕರಾದ ಚಂದನ್ ಶಿರ್ಗಾಂವ್ಕರ್ ರೈತರ ಮನವೊಲಿಸಲು ಪ್ರಯತ್ನ ಮಾಡಿದಾಗ ಒಪ್ಪದ ರೈತರು ನಾಳೆ ಮಧ್ಯಾಹ್ನದವರೆಗೆ 3300 ಬೆಲೆ ನೀಡಿದ್ರೆ ಮಾತ್ರ ಕಾರ್ಖಾನೆ ಆರಂಭಿಸಬೇಕು, ಇಲ್ಲ ಈ ಹಂಗಾಮು ಬಂದ್ ಮಾಡ್ತೀವಿ ಅಂತ ಮುಚ್ಚಳಿಕೆ ಪತ್ರ ನೀಡಿದ್ರೆ ಮಾತ್ರ ನಾವು ಹೋಗುತ್ತೇವೆ ಎಂದು ಪಟ್ಟು ಹಿಡಿದು ರಾಜ್ಯ ರೈತ ಸಂಘ ಗೌರವಾಧ್ಯಕ್ಷ ಶಶಿಕಾಂತ್ ಗುರುಜಿ, ಮುಖಂಡ ಮಲ್ಲಪ್ಪ ಶ್ರೀಶೈಲ್ ಅಂಗಡಿ, ನಿಂಗಪ್ಪ ಪಕಾಂಡಿ, ಶೀತಲ್ ಪಾಟೀಲ್, ಮೋಹನ್ ಶಾ ಇತರರು ಪ್ರತಿಭಟನೆ ಮುಂದುವರೆಸಿದಾಗ ಈಗಿರುವ ಆದೇಶವನ್ನು ಹಿಂಪಡೆದಿದ್ದು, ಬುಧವಾರ ಮಧ್ಯಾಹ್ನ 12ರವರೆಗೆ ಸರ್ಕಾರದ ಅನುದಾನ ಸಹಿತ 3300 ನೀಡಲಾಗುವುದು ಅಥವಾ ಅಲ್ಲಿಯವರೆಗೆ ಕಾರ್ಖಾನೆ ಕಬ್ಬು ನುರಿಸುವ ಕಾರ್ಯವನ್ನ ಸ್ಥಗಿತಗೊಳಿಸುವುದಾಗಿ ಕಾರ್ಖಾನೆ ಮಾಲೀಕ ಚಂದನ್ ಶಿರಗಾಂವ್ಕರ್ ತಿಳುವಳಿಕೆ ಪತ್ರ ನೀಡುವ ಮೂಲಕ ಸ್ಪಷ್ಟಪಡಿಸಿದ್ದಾರೆ.
ಸಂಘದ ಗೌರವ ಅಧ್ಯಕ್ಷರು ಮೋಹನ್ ಶಾ ಉಗಾರ ಸಕ್ಕರೆ ಕಾರ್ಖಾನೆ ಬೆಳೆಗಾರರ ಹಾಗೂ ರಾಜ್ಯದ ಎಲ್ಲ ರೈತ ಸಂಘಟನೆ ಸದಸ್ಯರಿಗೆ, ಎಲ್ಲ ರೈತ ಬಾಂಧವರಿಗೆ, ಮಾನ್ಯರೇ, ಈ ಮೂಲಕ ತಮ್ಮ ಗಮನಕ್ಕೆ ತರ ಬಯಸುವುದೇನೆಂದರೆ, ಮಾನ್ಯ ಕರ್ನಾಟಕ ಸರ್ಕಾರವು ಹೊರಡಿಸಿದ ಆದೇಶದ ಪ್ರಕಾರ ಕಬ್ಬು ಬೆಲೆಯ ನೋಟಿಸ್ ಅನ್ನು ಪ್ರಕಟಿಸಿದೆವು.
ಸದರಿ ನೋಟಿಸ್ ತಮ್ಮ ಬೇಡಿಕೆಯಂತೆ ಇವತ್ತಿನ ದಿವಸ ಹಿಂಪಡೆಯಲಾಗಿದೆ. ಅವರು ನೋಟಿಸ್ ಹಚ್ಚಿದಂತ ನೋಟಿಸ್ ಅನ್ನ ಹಿಂಪಡೆಯಲಾಗಿದೆ ಅಂತ ಹೇಳಿದ್ದಾರೆ. ಈ ಪತ್ರದ ಮುಖಾಂತರ ತಮ್ಮಲ್ಲಿ ತಿಳಿಸುವುದೇನೆಂದ್ರೆ, ನಾಳೆ ದಿನಾಂಕ 12-11-2025 ಮಧ್ಯಾಹ್ನದವರೆಗೆ ತಮ್ಮ ಮಾರ್ಗದರ್ಶನದಂತೆ ನಮ್ಮ ಕಾರ್ಖಾನೆಯು 2025-26ನೇ ಹಂಗಾಮಿನ ಕಬ್ಬಿನ ಬೆಲೆಯನ್ನು ಕರ್ನಾಟಕ ಸರ್ಕಾರದ ಅನುದಾನದ ಸಹಿತ 3300 ಪ್ರತಿ ಟನ್ನಿಗೆ ಘೋಷಿಸಲಾಗುವುದು. ಒಂದ್ ಸೆಕೆಂಡ್, ನಾ ಮುಂದೈತಿ, ನಾ ಮುಂದೈತಿ, ನಾ ಮುಂದೆ ಮುಗುದಿಲ್ರಿ. ಅನ್ಯಥಾ ತಮ್ಮ ಬೇಡಿಕೆ ಈಡೇರುವವರೆಗೆ ಕಬ್ಬು ನುಡಿಸುವ ಕಾರ್ಯವನ್ನು ಸ್ಥಗಿತಗೊಳಿಸಲಾಗುವುದು. ಇವತ್ತಿನ ನಾಳಿಂದ ಹೇಳ್ತಾರ. ಅಕಸ್ಮಾತ್ ಅದಾಗ್ಲಿಕ್ಕಂದ್ರ ಕಬ್ಬು ನುಡಿಸುವುದ ಸ್ಥಗಿತಗೊಳಿಸ್ತೀವಿ ಅಂತ ಹೇಳ್ತಾರ. ನಾವು ನಮ್ಮ ಕಾರ್ಖಾನೆ 3300 ಪ್ರತಿ ಟನ್ನಿಗೆ ಕರ್ನಾಟಕ ಸರ್ಕಾರದ ಅನುದಾನ ಸಹಿತ ಘೋಷಣೆ ಮಾಡಿದ ನಂತರ ಕಾರ್ಖಾನೆ ಕಬ್ಬು ನುಡಿಸುವ ಕಾರ್ಯವನ್ನು ಪ್ರಾರಂಭಿಸಲಾಗುವುದು ಅಂತ ಈ ಮೂಲಕ ಎಲ್ಲ ರೈತ ಬಾಂಧವರು ತಿಳಿಸುತ್ತೇವೆ. ಎಲ್ಲ ರೈತ ಬಾಂಧವರು ಸಹಕರಿಸಬೇಕಾಗಿ ವಿನಂತಿ ಅಂತೇಳಿ ಒಂದು ಸಹಿ ಮಾಡಿಕೊಟ್ಟಿದ್ದಾರೆ.
ಈ ಸಂದರ್ಭದಲ್ಲಿ ರೈತ ಸಂಘ ಮುಖಂಡರು, ಸುತ್ತಮುತ್ತಲಿನ ರೈತರು ಭಾಗವಹಿಸಿದ್ರು. ಸಂಜು ಬ್ಯಾಕುಡೆ, ಕೆಎಂಎಂ ಕನ್ನಡ ನ್ಯೂಸ್, ಉಗಾರ್.